ಕೆಲವು ಗೊನೆಗಳು 25-30 ಕೆಜಿ ಇದಾವು, ಕೆಲವು 15 ಕೆಜಿ, 16 ಕೆಜಿ, 20 ಕೆಜಿ, 12 ಕೆಜಿ.
ಅವರೇಜ್ ಒಂದು 18 ಕೆಜಿ.
18 ಕೆಜಿ.
18
ಔಷಧಿ ಮಾಡಿದ್ಮೇಲೆ ಹಣ್ಣು ಹೊಡಕ ಇದೇನು ಬರೋದು, ಕಾಯಿ ಉದ್ರೋದು ಪತ್ರದ ಏನಲ್ರಿ, ಭಾಳ ಸ್ವಚ್ಛ ಚೆನ್ನಾಗೈತೆ, ಶೈನಿಂಗ್ ಐತೆ ಕಾಯಿ.
ನಿಮ್ಗೆಲ್ಲ ಕಂಟ್ರೋಲ್ ಆಗಿದೆ ಎಲ್ಲ.
ಕಾಯಿನ ಕಂಟ್ರೋಲ್ ಐತಿ, ಕಾಯಿನೂ ಶೈನಿಂಗ್ ಐತಿ.
ನಮಸ್ತೆ ರೈತ ಬಂದ್ರೆ, ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ. ಇವತ್ತು ರಾಗಿ ಮಸಲಾಡ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಕೆರಾನ್ ಯೂಸ್ ಮಾಡಿದಂತಹ ನಮ್ಮ ರೈತರಿದ್ದಾರೆ, ಅವ್ರು ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ಕೇವಲ ಲಿಂಗರಾಜ್ ರಾಗಿ ಮಸಾಲ
ಕೇವಲ ಲಿಂಗರಾಜ್ ಅವರ. ಎಷ್ಟು ವರ್ಷದಿಂದ ಬಳಕೆ ಮಾಡ್ತಿದ್ರಿ ಇದನ್ನ?
ಇಲ್ಲ, 2 ವರ್ಷದಿಂದ ಮಾಡತ್ತೆ,
2 ವರ್ಷದಿಂದ ಮಾಡ್ತಿದ್ರ? ಜ್ವರ ಹೊಂಟೋಯ್ತು.
ಎರಡು ವರ್ಷದಿಂದ ಮಾಡಕತ್ತೀವಿ.
2 ವರ್ಷದಿಂದ ಮಾಡ್ತಿದ್ರೆ. ಹಾ ಹಾ ಸರ್, ನಿಮ್ಮ ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಚೆನ್ನಾಗೈತೆ ಪ್ರಾಡಕ್ಟ್, ಚೆನ್ನಾಗೈತೆ.
ಚೆನ್ನಾಗಿತ್ತು ಅನ್ಸುತ್ತೆ. ಈಗ ಎಷ್ಟು ಸಲ ಡ್ರಂಚಿಂಗ್ ಮಾಡಿದ್ರೆ, ಎಷ್ಟು ಸಲ ಸ್ಪ್ರೇ ಮಾಡಿದ್ರೆ?
2 ಸಲ ಡ್ರಂಚಿಂಗ್ ಮಾಡೀವಿ, 1 ಸಲ ಸ್ಪ್ರೇ ಮಾಡಿದ್ವಿ.
ಒಂದ್ಸಲ ಸ್ಪ್ರೇ ಮಾಡಿದ್ರೆ. ಹಾ ಹಾ ಹಾ
600 ಗಿಡ, 600 ಗಿಡ ಮಾಡಿದ್ವಿ. ಅದು ಕೆಣಿ ಕೊಟ್ಟಿದ್ವಿ, 4,10,000 ಲಾಸ್ ಆಯ್ತು ನಮಗೆ.
ಹ್ಮ್ ಹ್ಮ್
ಇವತ್ತಿನ ಬಜಾರ್ ಒಂದು 5-5.25 ಲಕ್ಷ ಆಗ್ಬೇಕಾಯ್ತು.
5.25 ಲಕ್ಷ ಆಗ್ಬೇಕಾಗಿತ್ತು, 4 ಲಕ್ಷ.
ಆಗ್ಬೇಕಾಯ್ತು. ಮತ್ತು ಮಾತು ಕೊಟ್ಟವಲ್ಲ, ಮಾತು ಕೊಟ್ಟ ಮೇಲೆ ಇದು ಮಾಡಬಾರ್ದು. ಮತ್ತೆ
ಹಾ ಹಾ ಈಗ ನೆಕ್ಸ್ಟ್ ನಮ್ ಗೈಡ್ ವರ್ಷಕ್ಕೆ 3 ಟೈಮ್ ಇದೆ, ಒಂದ್ ಸಲ ಸ್ಪ್ರೇ ಇದೆ.
ಇಲ್ಲ, ಈ ಸಲ ವರ್ಷಕ್ಕೆ 3 ಸಲ ಮಾಡಲೇ ಮಾಡ್ತೀವಿ, ಮಾಡಿ ಸ್ಪೇರ್ ಮಾಡ್ತೀವಿ.
ಹಾ, ಈಗ ಲಾಸ್ಟ್ ಟೈಮ್ 2 ಸಲ ಸ್ಪ್ರೇ ಮಾಡಿ ಇಷ್ಟೊಂದೆಲ್ಲ ಅಡಿಕೆ ಬಂದಿದೆ.
ಇಷ್ಟು 70-75 ಕ್ವಿಂಟಲ್ ಅಂತ ಬರುತ್ತೆ 6 ಗಿಡ.
ಹೌದ್ರಾ? ಹಾ ಹಾ ಈಗ ನಿಮ್ಗೆ ಏನ್ ಅನ್ಸುತ್ತೆ ಮಾಡೋದ್ರ ಬಗ್ಗೆ?
ಚೆನ್ನಾಗಿದೆ.
ಚೆನ್ನಾಗಿತ್ತು. ಬೇರೆ ರೈತರಿಗೆ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ರೈತರು ಅದೇ ಬಂದೆಲ್ಲ ನೋಡ್ಕೊಂಡಾಗ ಅವ್ರು ಮಾಡ್ಬೇಕಂತ ಅಪೇಕ್ಷೆ ಪಡ್ತಾರಲ್ಲ.
ಹೌದ್ರಾ? ಸರಿ ಸರ್. ಮತ್ತೆ
ಈ ವರ್ಷ ಹೋದ ವರ್ಷ ನೀವೇನೋ ಬಳಕೆ ಮಾಡಿ, ಆಚೆ ವರ್ಷ ಬಳಕೆ ಮಾಡಿದ್ವಿ ಅಂದ್ರು, ಮಿಡಲ್ ಒಂದ್ ವರ್ಷನೇ ಗ್ಯಾಪ್ ಮಾಡಿದ್ದೀನಿ ಅಂತ ಹೇಳಿದ್ವಿ ಒಂದ್ಸಲಿ ಯಾವಾಗ ಮಾಡಿ, ಅದು ಹೆಂಗೆ ಅನ್ಸಿತ್ತು ನಿಮ್ಗೆ ಅದ್ರದ್ದು?
ಇಲ್ಲ, ಅವು ಗ್ಯಾಪ್ ಮಾಡಿದಕ್ಕೆ ಇಳುವರಿ ಕಮ್ಮಿ ಆಯ್ತು. ಈಗ ಮಾಡಿದ್ಮೇಲೆ ಇಳುವರಿ ಚೆನ್ನಾಗಿ ಬಂತು.
ಅಂದ್ರೆ
ಫಸ್ಟ್ಗೆ ಒಂದ್ ವರ್ಷ ಮಾಡಿದ್ರಿ ನೀವು,
ಒಂದು ವರ್ಷ ಮಾಡಿದ್ವಿ, ಮಾಡಿ ಬಿಟ್ಟಿದ್ವಿ ನಡುವೆ.
ಚೆನ್ನಾಗ್ ಬಂತು ಅವಾಗ.
ಏ ಭಾಳ ಚೆನ್ನಾಗಿ ಬಂತು, ನಾವು ಬಿಡುವ ಅಂತ ಅಲಕ್ಷ್ಯ ಮಾಡಿಬಿಟ್ವಿ, ಅದು ಇಳುವರಿ ಕಮ್ಮಿ ಆಗ್ಬಿಟ್ಟು.
ಹ್ಮ್ ಹ್ಮ್
ಟೋಟಲ್ ಸರ್ 600 ಗಿಡ ಐತೆ.
6 ಗಿಡ ನಮ್ದು
ಎಷ್ಟು ಹಸಿ ಅಡಿಕೆ ನಿರೀಕ್ಷೆ ಮಾಡ್ತಿದ್ದೀರಾ?
75 ಕ್ವಿಂಟಲ್ ಲೆಕ್ಕ.
75 ಕ್ವಿಂಟಲ್ ಹಸಿ ಅಡಿಕೆ ನಿರೀಕ್ಷೆ ಮಾಡ್ತಾ ಇದೀರಾ.
75.
ಅಂದ್ರೆ ಉಂಡ ಗುತ್ತಿಗೆ ಕೆಣಿ ಕೊಟ್ಬಿಟ್ಟಿದ್ದೀರಾ, 4 10 ಕೊಟ್ಟಿದ್ದೀರಾ.
ಕೇಳಿ ಕೊಟ್ಬಿಟ್ಟು ಅವಾಗ ಕೊಟ್ಬಿಟ್ಟು ಸ್ಟಾರ್ಟಿಂಗ್ 4 ಹತ್ತು ಕೊಟ್ಟಿದಾವಿ.
ಹಾಂ ಹಾಂ
ಅವ್ರು ಹಾಕಿ ಕೊಡ್ತಾವ ಅಂದ್ರೆ ಮತ್ತೆ ಮಾತು ಕೊಟ್ಬಿಟ್ವಲ್ಲ, ಹಂಗಾಗಿ ಮತ್ತೆ ಇವತ್ತಿನ ಲೆಕ್ಕ ಬಜಾರ್ ಒಂದು 5-5.25 ಲಕ್ಷ.
ಮಾತು ಕೊಟ್ಟಿದ್ದೀರಾ. ಓಕೆ. ಹ್ಞೂ, 5 ಹತ್ತತ್ರ ಒಂದು 70-80 ಸಾವಿರ ರೂಪಾಯಿ ನಿಮಗೆ ಲಾಸ್ ಆಗೈತೆ, ಹೊಡ್ತಾಗೈತೆ ಹಂಗಾರೆ.
ಲಾಸ್ ಹೊಡ್ತು.
ಹ್ಞೂ.
ಈಗ ನಮ್ಮ ಮಾರ್ಗದರ್ಶನ ಹೆಂಗ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗಿದೆ, ಭಾಳ ಐತಿ ಕೆರನ ಪ್ರಾಡಕ್ಟ್ ಅಂತ ಯೂಸ್ ಮಾಡ್ಬೋದು.
ಎಲ್ಲಾ ರೈತರಿಗೂ ಯೂಸ್ ಮಾಡ್ಬೋದು ಅಂತ ನೀವು ಹೇಳ್ತೀರಾ?
ಅಂದ್ರೆ ನಮ್ಮ ಕೆರನ್ ಪ್ರಾಡಕ್ಟ್ಗಳು ನೀವು ನೋಡ್ಕೊಂಡು ಹೋಗಿದ್ದಾರೆ ಭಾಳಷ್ಟು ಜನ.
ಅಲ್ಲ, ಬಂದು ಭಾಳ ಜನ ರೈತರು ನೋಡ್ಕೊಂಡಿದಾರೆ ನಮ್ಮ ಅಡಿಕೆ, ಭಾಳ ಜನ ನೋಡ್ಕೊಂಡಿದ್ದಾರೆ.
ಅಂದ್ರೆ ನಮ್ಮ ಕೆರನ್ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗೈತೆ, ಇಷ್ಟ ಆಗೈತೆ ಚೆನ್ನಾಗಿ.
ಇಷ್ಟ ಆಯ್ತು ಮಾಡ್ತಾರೆ.
ಅಂದ್ರೆ ಭೂಮಿ ಎಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೈತೆ.
ಯಾರಂತ ಕೊಯ್ಲಿ ಮಾಡಿದ್ಮೇಲೆ ಮತ್ತೆ ಆಗ್ತದೆ.
ಈಗ ಆಲ್ರೆಡಿ ಕೊಯ್ಲು ಆಗಿದೆ ಸರ್?
ಅಲ್ಲ ನಿಮ್ಮ
ಇಲ್ಲ, ನಾಳೆ ಬರ್ತಾರೆ.
ಅಲ್ಲ, ಒಂದು ಕೊಯ್ಲು ಆಗಿದೆ ಅಂದ್ರೆ ಒಂದು ಕೊಯ್ಲು ಆಗಿದೆ ಈಗ.
ಸ್ಟಾರ್ಟಿಂಗ್ ಬಂತು ಅವಾಗ ಒಂದು ಕೈಲಾಗೈತೆ ಕಮ್ಮಿ ಸಿಗುತ್ತೆ ಸ್ಟಾರ್ಟಿಂಗ್.
ಎಷ್ಟಾಗಿದೆ ಒಂದು ಕೊಯ್ಲಿಗೆ ಸಿಕ್ಕಿರೋದು?
ಒಂದು 60 ಕೆಜಿ ಸಿಗುತ್ತೆ. ಈಗ 20 ಸಿಕ್ಕರೆ ಒಂದು 20-25 ಕೆಜಿ ಸಿಗ್ಬೋದು.
ಅಂದ್ರೆ ಬಳಸಕ್ಕಿಂತ ಮುಂಚೆ ಏನಾರ ರೋಗ ಏನಾರ ಇತ್ತಾ?
ಇಲ್ಲ ಇಲ್ಲ, ಏನು
ಹ್ಮ್.
ಈಗ ಬಳಸಿ ಆಗಿದ್ಮೇಲೆ ಈಗ ಕ್ರಾಸ್ ಗಂಡ ಆಗಿರ್ಬೋದು ಮತ್ತು ಆಂಡ್ ಹೊಡಕ ಈ ತರ ಏನು ಬಂದಿದೆ?
ಇಲ್ಲ, ಹಣ್ಣು ಹೊಡ್ಕೊಂಡ್ ಬಂದಲ್ಲ.
ಹರಳು ಉದ್ರದೇನೋ
ಏ ನಮ್ಗೆ ಕೆರನ ಮಾಡೋಕ್ಕಿಂತ ಮುಂಚೆ ಬಾರಿ ಬಿರ್ತಾರ ಕಾಯಿ.
ಹಾ,
ಅದು ಮಾಡಿ ಮೇಲೆ ಬಿರ್ತಿಲ್ಲ, ಉದ್ರೋದನ್ನ ಅದು ಬಿರ್ತಿಲ್ಲ.
ಈಗ ಆಲ್ ಡ್ರಾಪ್ ಆಗೋದೆಲ್ಲ ಕಂಟ್ರೋಲ್ ಆಗಿದೆ ನಿಮ್ಗೆ.
ಇದು ಕಾಯಿ ಒಡಕ ಒಡಕ ಬಂದ
ಹೊಡ್ಕ ಬಂದಿದೆ.
ಮತ್ತೆಲ್ಲ ನಿಮ್ಗೆ ಇರೋದೆಲ್ಲ ಸಮಸ್ಯೆ ಕ್ಲಿಯರ್ ಆಗಿತ್ತು ಪ್ಲಾಟಲ್ಲಿ.
ಚೆನ್ನಾಗಿತ್ತು.
ಅಂದ್ರೆ ಗಿಡ ಹೆಲ್ತಿ ಆಗಿದಾವೆ, ಎಲ್ಲ ಚೆನ್ನಾಗಿ ಗಿಡ ಇತ್ತು, ಚೆನ್ನಾಗಿ ಇಳುವರಿನೂ ಬರ್ತದೆ.
ಇಳುವರಿ ಚೆನ್ನಾಗಿ ಬಂತು.
ಏನು ಒಂದು ಗೊನೆ ಏನ್ ತೂಕ ಇದೆ ಅಂತ ಏನಾದ್ರು ಅಂದಾಜಿದೆಯಾ?
ಕೆಲವು ಗೊನೆಗಳು 25-30 ಕೆಜಿ ಇದಾವು, ಕೆಲವು 15 ಕೆಜಿ, 16 ಕೆಜಿ, 20 ಕೆಜಿ, 12 ಕೆಜಿ.
ಅವರೇಜ್ ಒಂದು 18 ಕೆಜಿ, 18 ಕೆಜಿ
18 ಕೆಜಿ ಭಾಳ ಅಂದ್ರೆ ಒಂದು 100 ಗಿಡ ಒಂದು 25 ಕೆಜಿ ಲೆಕ್ಕ ಬರ್ತಾವೆ.
ಬರ್ತವೆ.
20 ಕೆಜಿ.
ಇನ್ನುಳಿದ 25 ಕೆಜಿ, ಇನ್ನುಳಿದವಲ್ಲ 20 ಕೆಜಿ, 18 ಕೆಜಿ, 16 ಕೆಜಿ.
ಬರ್ತವೆ.
ಒಂದು ಗಿಡದ ಲೆಕ್ಕ ಹೇಳ್ತಿದ್ರೆ, ಗೊನೆ ಲೆಕ್ಕ ಹೇಳ್ತಿದ್ರೆ?
ಗಿಡದ ಲೆಕ್ಕ
ಗಿಡ ಒಂದು ಗಿಡದಾಗ ಹೇಳ್ತೀನಿ, 3 ಗೊನೆ, 3 ಗೊನೆಯಿಂದ ಒಂದು 25-30 ಕೆಜಿ ಬರ್ತಾವೆ.
ಗಿಡದಾಗ 3.
ಒಂದು ಗಿಡದಲ್ಲಿ 25 ಕೆಜಿ, ಒಂದು 20 ಕೆಜಿ ಅಂತ 100 ಗಿಡ ಬರ್ತವೆ, 100 ಗಿಡ ಬರ್ತವೆ.
25-30 ಕೆಜಿ ಅಂತ ಐತಿ. ಅಥವಾ ಒಂದು 100 ಗಿಡ ಅಂತ ಬರ್ತಾವೆ. ಮಿನಿಮಮ್ ಗಿಡಗಳೆಲ್ಲ 20 ಕೆಜಿ, 18 ಕೆಜಿ, 16 ಕೆಜಿ, 14 ಕೆಜಿ, 12 ಕೆಜಿ ತನಕ ಐತಿ.
ಹೌದು.
ಈಗ ಇದು ಎಷ್ಟು ವರ್ಷದ ತೋಟ ಆಗುತ್ತೆ ಇದು?
ಇದು 9 ವರ್ಷದ ತೋಟ.
9 ವರ್ಷದ ತೋಟದಲ್ಲಿ.
ಹ್ಮ್
ಈಗ 9 ವರ್ಷದ ತೋಟದಲ್ಲಿ 2 ವರ್ಷದಿಂದ ಕೆರಾನ್ ಯೂಸ್ ಬಳಕೆ ಮಾಡ್ತಿದ್ರೆ 2 ಡ್ರಂಚಿಂಗ್ ಆಗ್ತಿದೆ, ಒಂದು ಸ್ಪ್ರೇ ಅಂತೂ ಕಾಣ್ತಾ ಇದೆ ವರ್ಷ.
ಹ್ಮ್ ಹ್ಮ್ ಪಕ್ಕ
ಮತ್ ರಾಸಾಯನಿಕ ತಿಪ್ಪೆ ಗೊಬ್ಬರ ಏನು ಬಳಸಿಲ್ಲ, ಬರೀ ಕೆರಾನು,
ರಾಸಾಯನಿಕ ಗೊಬ್ಬರ ಏನು ಮಾಡಿಲ್ಲ, ಕೆಮಿಕಲ್ ಮಾಡಿಲ್ಲ.
ಕೆಮಿಕಲ್ ಹಾಕಿ ಅಲ್ವಾ ನೀವು? ಹೌದಾ?
ಸಂಪೂರ್ಣ ಕೆರಾನು, ರಾಸಾಯನಿಕ ಮುಕ್ತ.
ಕೆರನ್ ಮಾಡಿ ಇಲ್ಲ, ಯಾವ್ದು ಮಾಡಿಲ್ಲ ನಾವು. ಅದಷ್ಟೇ.
ನೀವು ಇನ್ನೊಬ್ರಿಗೆ ಬಳಸಿದ್ರಲ್ಲ,
ಅದು ನಮ್ಮ ತಮ್ಮರಲ್ಲ, ರಮೇಶ್ ಭಟ್ ಅವ್ರದ್ದು ಅದು ಸರ್.
ಅವ್ರದ್ದು ಇದೇ ತರ ಇದೆ.
ಅವ್ರು ಲಾಸ್ಟ್ ಟೈಮ್ ಗೊಬ್ಬರ ಹಾಕಿದ್ರು, ನಾವು ಹಾಕಲಿಲ್ಲ.
ಹಾಕಿಲ್ಲ.
ಮಳೆ.
ಬಟ್ ನೀವೇನು
ಈಗ
ಇಲ್ಲ
ಬಳಸ್ದಂಗೆ ಕೆರಾನೇ ಬಳಸಿಲ್ಲ.
ಈಗ ಕೊಟ್ಟಿಗೆ ಗೊಬ್ಬರ ಮನೇದು ಏನಾರ ಇದೆಯಾ?
ಇಲ್ಲ, 2 ವರ್ಷ ಏರಿದ್ವಿ.
2 ವರ್ಷ ಕೆಳಗೆ ಏರಿದ್ವಿ.
ಸರ್, ಈಗ ಕೆಲವ್ರು ಏನಂದ್ರೆ ರೈತರುಗಳು ತಿಪ್ಪೆ ಗೊಬ್ಬರ ಏರಿಸ್ತೀವಿ, ಕಾಸ್ಟ್ ಜಾಸ್ತಿ ಆಕೈತೆ ಅಂತ ಹೇಳ್ತಾರೆ, ಮತ್ ರಾಸಾಯನಿಕ ಬಳಸ್ತೀವಿ,
ಇಲ್ಲ, ತಿಪ್ಪೆ ಗೊಬ್ಬರ ಏರ್ಬೇಕ್ರಿ, ಏರಿ ಚೆನ್ನಾಗಿರಲ್ಲ, ಅನುಕೂಲ ಆಗಲ್ಲ.
ಹೌದಾ? ಈ ರಾಸಾಯನಿಕ ಬಳಸ್ತೀವಿ ಅಂತ ಹೇಳ್ತಾರೆ. ಈಗ ರಾಸಾಯನಿಕ ಹಾಕ್ಬೇಕು, ಬಟ್ ಆದ್ರೆ ನೀವೇನು ಬಳಸಿಲ್ಲ ಅಂತ ಹೇಳ್ತಾ ಇದ್ರಲ್ಲ,
ರಾಸಾಯನಿಕ ಗೊಬ್ಬರ ಮಾಡ್ಬೇಕು, ಸ್ವಲ್ಪ ಲಿಮಿಟ್ ಹಾಕ್ಬೇಕು. ತಿಪ್ಪೆ ಗೊಬ್ಬರ ಏರ ತಪ್ಪಲ್ಲ, ಏರ್ಬೇಕು.
ಅಲ್ಲ, ನೀವು ನಾವೇ ಗೈಡ್ ಮಾಡ್ತೀವಲ್ಲ, 2 ವರ್ಷಕ್ಕೊಮ್ಮೆ ಆದ್ರೂ ನೀವು ತಪ್ಪದೆ ನೀವು ತಿಪ್ಪೆ ಗೊಬ್ಬರ ನಿಮ್ಮ
ಇಲ್ಲ, ಈ ಸಲ ಏರ್ಸ್ತಾನ ತಿಪ್ಪೆ ಗೊಬ್ಬರ
ಅದು ರಾ ಮೆಟೀರಿಯಲ್, ತಿಪ್ಪೆ ಗೊಬ್ಬರ ಅವನ್ನೆಲ್ಲ ಏರ್ಸ್ಕೆ 2 ವರ್ಷಕ್ಕೊಮ್ಮೆ
ತೋಟಕ್ಕೆ ಬಳಕೆ ಮಾಡ್ಲೇಬೇಕಂತೇಳಿ.
ಏರ್ಲೇಬೇಕು.
ಏರ್ಲೇಬೇಕು.
ಈಗ ನಮ್ಮ ಚಂದ್ರಶೇಖರ್ ಅವರ ಮಾರ್ಗದರ್ಶನ ಹೆಂಗ್ ಅನ್ಸಿದೆ ಸರ್ ನಿಮ್ಗೆ?
ಚಂದ್ರಶೇಖರ್ ಮಾರ್ಗದರ್ಶನ ಚೆನ್ನಾಗೈತ್ರಿ. ಅವ್ರು ಫೋನ್ ನಮಗೆ ಮಾಡ್ತಿರ್ತವೆ, ಫೋನ್ ಮಾಡಿ ಹಾಕ್ರಿ ಔಷಧಿಯಿಂದ ಹಾಕಿರ್ತೇವೆ. ಆಯ್ತು, ಚೆನ್ನಾಗಿ ಮಾಡಿ ಗಾಡಿ ವಿಸಿಟ್ ಮಾಡ್ತಾರೆ, ಒಂದು ಕಾರ್ ತಗೊಂಬಂದು ವಿಸಿಟ್ ಮಾಡಿ ಹೋಗ್ತಾರೆ.
ಎಲ್ಲ ತೋಟಕ್ಕೆಲ್ಲ ಬಂದು ವಿಸಿಟ್ ಮಾಡ್ತಾರೆ.
ಇಷ್ಟೊತ್ತು ನಮ್ಮ ರಾಗಿ ಮಸಾಲಾಡ ನಿಂಗರಾಜ್ ಅವರು ಅಣ್ಣವರು ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಧನ್ಯವಾದ.
ಆಯ್ತು.